Mukaleppa ಮತ್ತು ಗಾಯತ್ರಿ ಅವರ ಜೋಡಿ ಈಗಾಗಲೇ ಎಲ್ಲ ಕಡೆ ಸುದ್ದಿ ಮಾಡಿತ್ತು, ಎಲ್ಲ ತಣ್ಣಗಾಗಿದೆ. ಸದ್ಯಕ್ಕೆ ಇವರು ಶೂಟಿಂಗ್ ಅಂತೆಲ್ಲ ಬ್ಯುಸಿ ಆಗಿದ್ದಾರೆ. Mukaleppa ಮತ್ತು ಗಾಯತ್ರಿ ಅವರ ಒಂದು ಕಂಪ್ಲೀಟ್ ವಿಡಿಯೋಗಳು ಎಲ್ಲರೂ ಕೂಡ ನೋಡಿರ್ತಾರೆ. ತುಂಬ ಚೆನ್ನಾಗಿ ಕಾಮಿಡಿ ವಿಡಿಯೋಸ್ಗಳನ್ನು ಸುಮಾರು ಒಂದು 3-4 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅದೇ ರೀತಿ ಲವ್ ಮಾಡಿ ಮದುವೆಯೂ ಸಹ ಆಗ್ತಾರೆ. ಅದು ದೊಡ್ಡ ವಿವಾದಕ್ಕೆ ಕೂಡ ಕ್ರಿಯೇಟ್ ಆಯಿತು. ಸ್ಟೇಷನ್ ಮೆಟ್ಟಿಲು ಕೂಡ ಹಚ್ತಾರೆ. ನಂತರ ಹಿಂದೂಪರ ಸಂಘಟನೆಯವರು ಕೂಡ ಸ್ಟ್ರೈಕ್ ಆ ರೀತಿಯೆಲ್ಲ ಮಾಡ್ತಾರೆ. ಆದರೆ ಇಬ್ಬರು ಕೂಡ ಪ್ರೀತಿಸಿ ಪರಸ್ಪರವಾಗಿ ಒಪ್ಪಂದದಿಂದಲೇ ಮದುವೆ ಆಗಿರೋದು ದಾಖಲೆಯೂ ಸಹ ಮಾಡ್ಕೊಂಡಾಗಿದೆ, ರಿಜಿಸ್ಟರ್ ಸಹ ಮಾಡಿದ್ದಾರೆ. ಈಗ ತಣ್ಣಗಾಗಿದೆ. ಇಬ್ಬರ ಮನೆಯವರು ಕೂಡ ಅಷ್ಟೇ ಕೂತು ಮಾತನಾಡಿದ್ದಾರೆ. ಗಾಯತ್ರಿ ಅವರ ತಂದೆ ತಾಯಿಗೆ ಆರಂಭದಲ್ಲಿ ಕೋಪ ಮತ್ತು ಬೇಸರವೂ ಕೂಡ ಇದೆ. ಹೀಗಾಗಿ ಅವರು ಪೊಲೀಸ್ ಕಂಪ್ಲೇಂಟನ್ನು ಸಹ ಕೊಟ್ಟಿರ್ತಾರೆ. ಬಟ್ ಈಗ ಒಂದಾಗಿದ್ದಾರೆ ಅಂತ ಹೇಳ್ಬೋದು. Mukaleppa ಅವರು ಮನೆಗೆ ಹೋಗಿ ಬರುವುದು ಸಹ ಮಾಡ್ತಾ ಇದ್ದಾರೆ. ಗಾಯತ್ರಿ ಅವರು ಕೂಡ ಅಷ್ಟೇ. ಇದರಿಂದಾಗಿ ಅವರ ಫ್ಯಾನ್ಸ್ಗಳಿಗಾಗಿರ್ಬೋದು, ಅವರನ್ನ ಇಷ್ಟಪಡುವಂಥವ್ರಿಗೆ ತುಂಬಾ ಖುಷಿ ಇದೆ. Mukaleppa ಮತ್ತು ಗಾಯತ್ರಿ ಒಂದಾಗಿರುವುದು ಅನೇಕ ಜನರಿಗೂ ಕೂಡ ಖುಷಿ ಆಯಿತು. ನಿಮಗೂ ಕೂಡ ಈ ಒಂದು ಜೋಡಿ ಮತ್ತು ಇವರ ಕಾಮಿಡಿ ವಿಡಿಯೋಸ್ಗಳು ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನು ಸಹ ಮಾಡಿಬೇಡಿ. ತುಂಬಾ ಅದ್ಭುತವಾಗಿಯೂ ಕೂಡ ನಟಿಸ್ತಾರೆ. ಒಳ್ಳೆಯ ಕಾಮಿಡಿ ಟೈಮಿಂಗ್ ಪಂಚ್ ಅಂತಲೇ ಹೇಳ್ಬೋದು. ಇವರು ಮಾಡುವಂಥ ವೀಡಿಯೋಸ್ಗಳು ಎಲ್ಲವೂ ಕೂಡ ಆಲ್ಮೋಸ್ಟ್ ವೈರಲ್ ಹಿಟ್ ಆಗುತ್ತೆ. ಮನೆಯ ವಿಚಾರಕ್ಕೆ ಅಂತ ಬಂದರೆ ಗೊಂದಲಗಳು, ಮನಸ್ತಾಪಗಳು ಇತ್ತು. ಅದು ಈಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಆದ ಕಾರಣ ಹೋಗಿ ಬರುವುದು, ಜೊತೆಗೆ ಇರುವಂಥದ್ದು, ಕಾಲ್ ಮಾಡಿ ಮಾತನಾಡಿಸುವುದು, ಅವರ ಅತ್ತೆ ಮಾವನ ಜೊತೆ Mukaleppa ಚೆನ್ನಾಗಿ ಮಾತನಾಡ್ತಿದ್ದಾರೆ. ಅಳಿಯ ಅಂತನೂ ಕೂಡ Mukaleppa ಅವರನ್ನು ಒಪ್ಕೊಂಡಿದ್ದಾರೆ ಗಾಯತ್ರಿ ಅವರ ತಂದೆ ತಾಯಿ.